ಹಲೋ ಗಾಯ್ಸ್, ಎಲ್ಲರಿಗೂ Bharath Achar YouTube ಚಾನಲಿಂದ ಸ್ವಾಗತ, ಶುಭ ಸ್ವಾಗತ. ನೋಡ್ತಾ ಇರ್ಬೋದು ಇವಾಗ ನೀವು, ನಾವು ಆಲ್ಮೋಸ್ಟು ಸ್ಕಾಫೋಲ್ಡಿಂಗ್ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಕಾಲಮ್ಸ್ ಡ್ರಾಪ್ ಪ್ಯಾನಲ್ ಮಾಡ್ತಾಯಿದ್ದೀರಿ, ಮತ್ತು ಬೀಮ್ಸ್ದು ಶಟ್ರಿಂಗ್ ಮಾಡ್ತಾಯಿದ್ದೀರಿ. ಆಲ್ಮೋಸ್ಟ್ ಕಾಲಮ್ಸ್ ಡ್ರಾಪ್ ಪ್ಯಾನಲ್ಸ್ ಎಲ್ಲ ಕಂಪ್ಲೀಟ್ ಆಗ್ತಾ ಬರ್ತಾಯಿದೆ. ಟೋಟಲ್ 11 ಕಾಲಮ್ಸು ಈ ಪಾರ್ಟಲ್ಲಿ. 11 ಕಾಲಮ್ಸಲ್ಲಿ 10 ಕಾಲಮ್ಸ್ ಆಗಿದೆ. ಲಾಸ್ಟ್ ಕಾಲಮ್ ಮಾಡ್ತಾಯಿದ್ದಾರೆ. ಮತ್ತು ಇವಾಗ ನೋಡ್ಬೋದು ನೀವು ಈ ಸೈಡೆಲ್ಲ ಬೀಮ್ ಶೆಟ್ರಿಂಗ್ ಎಲ್ಲ ಮಾಡಿದ್ದಾರೆ. ಇನ್ನು beams almost ferry beams balance ಐತೆ ಆ ಸೈಡೆಲ್ಲ. ಈ ಸೈಡ್ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟು. ಔಟ್ಸೈಡ್ ಶೆಟ್ರಿಂಗ್ ಬ್ಯಾಲೆನ್ಸ್ ಐತೆ. ಈ ಸ್ಲ್ಯಾಬು ಟಾರ್ಗೆಟ್ ಬಂದ್ಬಿಟ್ಟು 20th January 2026. Full pressurised work environment. Gulf ಅಂದರೆ ಇದೇ ಥರ ಇರುತ್ತೆ ಮೋಸ್ಟ್ಲಿ. ಓಕೆ ಗಾಯ್ಸ್, ಧನ್ಯವಾದ. ಮತ್ತೆ ಸಿಗೋಣ. ಶುಭ ದಿನ.